ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? Once again welcome back to my channel. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ return gifts and mehndi ಹಾಕೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾವಿಲ್ಲಿ ರಿಟರ್ನ್ ಗಿಫ್ಟ್ಸ್ಗೆ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ನಾನು ಆ್ಯಕ್ಚುಲಿ ಪಾರ್ಲರ್ ಅವ್ರ ಹತ್ರ ಮಾತಾಡಲಿಕ್ಕೆ ಅಂತ ಹೋಗಿದ್ದೆ. ಹೋಗಿ ಬರೋಷ್ಟರಲ್ಲಿ ನಮ್ಮಮ್ಮ ನಮ್ಮ ತಂಗಿ ರಿಟರ್ನ್ ಗಿಫ್ಟ್ಸ್ಗೆ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಇಟ್ಬಿಟ್ಟಿದ್ದಾರೆ. ನಾನು ವೀಡಿಯೋ ತಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಇವರು ಬರೋಷ್ಟರಲ್ಲಿ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ರು. ಆದ್ರೂ ಒಂದು ಪ್ಯಾಕ್ ಮಾಡಿರೋವಂಥದ್ದು ಒಂದು ಬ್ಯಾಗ್ ತೊಗೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ರಿಟರ್ನ್ ಗಿಫ್ಟ್ಸಲ್ಲಿ ಬಂದುಬಿಟ್ಟು ಒಂದು ಪ್ಲೇಟು, ಚಿಕ್ಕ ಪ್ಲೇಟು ಆ್ಯಂಡ್ ಬ್ಲೌಸ್ ಪೀಸ್ ಮತ್ತು ಎರಡು ಥರದ ಸ್ವೀಟ್, ಎಲೆ ಅಡಿಕೆ, ಅರಿಶಿನ ಕುಂಕುಮ ಇಷ್ಟು ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈಗ ಇಲ್ಲಿ ಬ್ಯಾಗಲ್ಲಿ ಪ್ಲೇಟ್ ಮತ್ತು ಬ್ಲೌಸ್ ಪೀಸ್ ಇಟ್ಟಿದ್ದಾರೆ. ನಾಳೆ ಫಂಕ್ಷನ್ ಟೈಮಲ್ಲಿ ಕವರ್ ಇದ್ದಾವೆ, ಸ್ವೀಟ್ ಕವರ್ಸು. ಸೊ ಸ್ವೀಟ್ ಕವರ್ಸಲ್ಲಿ ಸ್ವೀಟ್ಸ್ ಹಾಕ್ಬಿಟ್ಟು ಮತ್ತು ಎಲೆ ಅಡಿಕೆ, ಅರಿಶಿನ ಕುಂಕುಮದ್ದು ಪ್ಯಾಕೆಟ್ಸ್ ಬರುತ್ತಲ್ಲ, ಅದನ್ನ ಇಟ್ಬಿಟ್ಟು ಕೊಡೋದಷ್ಟೇ. ಸೊ return gifts ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದಾಯಿತು. ಇದು ಬಂದ್ಬಿಟ್ಟು next day vlog, morning vlog. ಬ್ರೇಕ್ಫಾಸ್ಟ್ಗೆ ರೊಟ್ಟಿ ಪಲ್ಯ ಮತ್ತು ಶೇಂಗಾ ಪುಡಿ ಮೊಸರು ಹಾಕ್ಕೊಂಡು ತಿಂತಾಯಿದ್ದೀನಿ. ಸೂಪರಾಗಿರುತ್ತೆ, ನಂಗೆ ತುಂಬ ಇಷ್ಟ. ಸೊ ಬಿಸಿ ಬಿಸಿ ರೊಟ್ಟಿ ಜೊತೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಮಾಡಿದ್ದಾದಮೇಲೆ ಮೆಹಂದಿ ಹಾಕೋರು ಬರ್ತೀವಿ ಅಂತ ಹೇಳಿದರು. ಅವನಿಗೆ ಕಾಲ್ ಎರಡು ಸರಿ ಕಾಲ್ ಮಾಡಿದ್ದೀನಿ, ಇನ್ನೂ ಬರಲಿಲ್ಲ. ಲೆವೆನ್ ಥರ್ಟಿ ಆಗ್ತಾ ಬಂತು, ಬರ್ತಾನೆ ಇಲ್ಲ. ಅವನಿಗೋಸ್ಕರ ನಾವಿಲ್ಲಿ ವೇಟ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನಾನು ಈ ವ್ಲಾಗ್ ಬಂದ್ಬಿಟ್ಟು ತುಂಬ ಸಣ್ಣ ವ್ಲಾಗ್ ಹಾಕ್ತಾಯಿದ್ದೀನಿ. ತುಂಬ ನನಗೆ ವ್ಲಾಗ್ ಮಾಡಲಿಕ್ಕೆ ಟೈಮ್ನೂ ಇಲ್ಲ, ಹಾಗೇ ಏನಂತಾರೆ ಅಷ್ಟು ಪೇಷನ್ಸ್ನೂ ಇಲ್ಲ. ಯಾಕಂದರೆ ತುಂಬ ಸುಸ್ತಾಗ್ತಾಯಿದ್ದೀನಿ, ಎಲ್ಲದನ್ನು ನೋಡ್ಕೋಬೇಕಲ್ಲ. ಫಸ್ಟ್ ಟೈಮ್ ನಾವು ಈ ಬೆಂಗಳೂರಲ್ಲಿ ಇಬ್ಬರೇ ಗಂಡ ಹೆಂಡತಿ ಶಾಪಿಂಗ್ ಮಾಡೋದಾಗಿರ್ಬೋದು, ಫಂಕ್ಷನ್ ಇದೆಲ್ಲ ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಸೊ ಅದರಿಂದ ಸ್ವಲ್ಪ ಟೆನ್ಷನ್ ಇದೆ, ಎಲ್ಲ ಕಡೆಯೂ ನೋಡ್ಕೋಬೇಕಲ್ವ, ಪಾರ್ಟಿ ಹಾಲು, ರೂಮ್ಸು, ಮತ್ತು ಎಲ್ಲರನ್ನೂ ಕರಿಬೇಕು, ಇದೆಲ್ಲ ಊಟದ್ದು ಎಲ್ಲ ಎಲ್ಲ ನಾವೇ ನೋಡ್ಕೊಳ್ತಾ ಇದ್ದೀವಿ, ನಾವೇ ಮಾಡ್ತಾಯಿದ್ದೀವಿ, ನಾವೇ ಇಬ್ಬರು ಓಡಾಡ್ತಾ ಇದ್ದೀವಿ. ಸೊ ಅದರಿಂದ ಸ್ವಲ್ಪ ಟೆನ್ಷನ್, ಹಾಗೆ ಸುಸ್ತು ಆಗ್ತಾಯಿದೆ ನನಗೆ. ನೀವು ನೋಡಿರ್ಬೋದು ಹಳೆ ವ್ಲಾಗ್ಸಲ್ಲೆಲ್ಲ ಕಂಟಿನ್ಯೂ ಓಡಾಡ್ತಾನೇ ಇದ್ದೀನಿ, ಶಾಪಿಂಗ್ ಮಾಡ್ತಾನೇ ಇದ್ದೀನಿ. ಸೊ ಅದರಿಂದ ಸ್ವಲ್ಪ ಸ್ವಲ್ಪ ವ್ಲಾಗ್ನ ಮಾಡಿಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾವುದನ್ನು ಮಿಸ್ ಮಾಡಿಲ್ಲ, ಎಲ್ಲದನ್ನು ಇಂಪಾರ್ಟೆಂಟ್ ಏನೇನಿದೆ ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿಬಿಟ್ಟು ವ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಫೈನಲಾಗಿ ಇಲ್ಲಿ ಮೆಹಂದಿ ಹಾಕೋರು ಬಂದಿದ್ದರು. ಸೊ ನಾವು ಇಲ್ಲಿ ಮೆಹಂದಿ ಹಾಕ್ಸ್ಕೊಳ್ತಾ ಇದ್ದೀವಿ. ನಾನು ನಮ್ಮ ತಂಗಿ ಇಬ್ಬರೇ. ನಂಗೆ ಬಂದುಬಿಟ್ಟು ಥೌಸಂಡ್ ರುಪೀಸು, ಎರಡು ಕೈಗೆ, ಹಿಂದ್ಗಡೆನೂ ಮತ್ತು ಮುಂದ್ಗಡೆ. ತಂಗಿಗೆ ಬಂದ್ಬಿಟ್ಟು ಹಾಫ್, ಅವಳಿಗೆ hundred rupees. So thousand one hundred ಅಷ್ಟೇ. ನಂಗೆ ತುಂಬ ಇಷ್ಟ ಆಯಿತು ಮೆಹಂದಿ ಡಿಸೈನು, ತುಂಬ ಚೆನ್ನಾಗಿ ಹಾಕಿದ್ದಾನೆ. ಆ್ಯಂಡ್ ಪಾಪ ಅವ್ರಿಗೆ ಗೊತ್ತಾಗುತ್ತೆ ಇವ್ರಿಗೆ ಕಷ್ಟ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಕುತ್ಕೊಳ್ಳೋಕ್ಕೆ. ಸೊ ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಹಾಕಿದ, ನನಗೇನು ಅಷ್ಟೊಂದು ತ್ರಾಸು ಅನ್ನಿಸ್ಲಿಲ್ಲ. ಆ್ಯಂಡ್ ತುಂಬ ಚೆನ್ನಾಗಿ ಹಾಕಿದ್ದ. ನಾನು ತುಂಬ ಹೊತ್ತು ಕುತ್ಕೊಂಡಿದ್ನಲ್ಲ, ಅದಕ್ಕೆ ನನಗೆ ಫೋಟೋಗೆ ತೆಗಿಯೋಕ್ಕಾಗಲಿಲ್ಲ ಫೋಟೋಸ್. ಸೊ ಅದಕ್ಕೋಸ್ಕರ ವೀಡಿಯೋ ತೆಗಿಯೋದಾಗಲಿಲ್ಲ. ಸೊ ಅದಕ್ಕೋಸ್ಕರ ಫೋಟೋಸ್ನ ನಾನು ನಿಮಗೆ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಸಣ್ಣ ವ್ಲಾಗ್ ಹಾಕಿದ್ದೀನಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬರೋದು ಶ್ರೀಮಂತದ ವ್ಲಾಗ್, ಪ್ಲೀಸ್ ವಾಚ್ ಮಾಡಿ. ಆ್ಯಂಡ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.